ನಮಸ್ಕಾರ ಬಾಸ್, ಇದು News With ನನ್ನ Voice. ಸ್ನೇಹಿತರೆ, ಇತ್ತೀಚೆಗೆ ನಾನು AnnaBhagya ಯೋಜನೆಯಡಿಯಲ್ಲಿ ಇಂದಿರಾ ಕಿಟ್ ಸೇರಿಸುತ್ತಿರುವ ಬಗ್ಗೆ ನಿಮಗೆ ಮಾಹಿತಿ ಹಂಚಿದೆ. ಈಗ ಈ ಯೋಜನೆಯ ಬಗ್ಗೆ ಹೊಸದೊಂದು ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರ ಜುಲೈ 2ರಂದು ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಈ ಯೋಜನೆಗೆ ಅಂತಿಮ ರೂಪ ನೀಡಲಿದೆ. ಆಹಾರ ಸಚಿವ KH Muniyappa ಅವರು ಈ ಯೋಜನೆ ಬಗ್ಗೆ ಮಾಹಿತಿ ನೀಡಿದ್ದಾರೆ. BPL ಹೊಂದಿರುವವರಿಗೆ ಪೌಷ್ಟಿಕ ಆಹಾರ ಬೇಕು, ಕೇವಲ ಅಕ್ಕಿಯಿಂದ ಅದು ಸಾಕಾಗಲ್ಲ. ಹಾಗಾಗಿ ಇಂದಿರಾ ಕಿಟ್ ನೀಡಲು ಯೋಜಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಈ ಕಿಟ್ನಲ್ಲಿ ಸಕ್ಕರೆ, ಉಪ್ಪು, ತೊಗರಿಬೇಳೆ, ಗೋಧಿ, ಎಣ್ಣೆ, ಟೀ ಪೌಡರ್, ಕಾಫಿ ಪೌಡರ್ ಇತ್ಯಾದಿ ವಸ್ತುಗಳು ಇರುತ್ತವೆ. ಜಿಲ್ಲಾವಾರು ವಿತರಣೆ ಮಾಡುವುದರಿಂದ ಪ್ರತಿ ಜಿಲ್ಲೆಯಲ್ಲಿ ನೀಡುವ ಸಮಯ ಮತ್ತು ವಿಧಾನ ಬೇರೆ ಆಗಬಹುದು. ಇದರ ಬಗ್ಗೆ ಜನರಲ್ಲಿ ಬೇರೆ ಬೇರೆ ಅಭಿಪ್ರಾಯಗಳಿವೆ. ಕೆಲವರು ಆಸೆ ಪಟ್ಟು ಕಾಯುತ್ತಿದ್ದಾರೆ, ಕೆಲವರು ಕಿಟ್ ಬದಲಿಗೆ ಅಕೌಂಟ್ಗೆ ದುಡ್ಡು ಹಾಕಲಿ ಅಂತ ಹೇಳುತ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡಿ ಹಂಚಿಕೊಳ್ಳಿ. ಈ ಯೋಜನೆ ಬಗ್ಗೆ ಮತ್ತೆ ಜುಲೈ 2ರಂದು ಅಂತಿಮ ನಿರ್ಧಾರವಾಗುತ್ತದೆ. ಆಗ ನಾನು ಹೊಸದಾಗಿ ಸ್ಪಷ್ಟ ಮಾಹಿತಿ ನೀಡುತ್ತೇನೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು ಸ್ನೇಹಿತರೆ.